ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಗರಸಭಾ ಅಧ್ಯಕ್ಷರು, ಅವರ ಪತಿ ಪತ್ನಿ ಬಂದಿಲ್ಲ, ಅವ್ರ ಬದಲಾಗಿ ಪತಿ ಹಾಜರಾಗಿದ್ದಾರೆ. ಮೋಸ್ಟ್ಲಿ ವರ್ಕಲ್ಲೆಲ್ಲ ಬ್ಯುಸಿ ಆಗಿರ್ಬೇಕು, ಇಲ್ಲ ಒಗ್ಗಟ್ಟಾಗಿರ್ಬೇಕೆಲ್ಲ. ಅದರಿಂದ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಅವರು ಗೈಜರಾಗಿದ್ದಾರೆ. ಅವ್ರ ಬದಲಾಗಿ ಗಂಡ ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸುತ್ತಾ ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಬಂದಿದ್ದಾರೆ ಹಾಗೂ ನಮ್ಮ ಯೋಜನಾ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಮೇಡಮ್ ಅವರು ಬಂದಿದ್ದಾರೆ ಹಾಗೂ ನನ್ನ ಜೊತೆ ಕೋಚ್ಮೂಲ್ ನಿರ್ದೇಶಕರು, ಮಾಜಿ ನಿರ್ದೇಶಕರು ಹಾಗೂ ಅಮರಜ್ಯೋತಿ ಸ್ಕೂಲ್ನ ಅಧ್ಯಕ್ಷರು, ಪ್ರಸ್ತುತ ಜೆ ಡಿ ಎಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜ್ ಸರ್ ಬಂದವರೆ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ಮಾನ್ಯ ರಘುಪತಿ ರೆಡ್ಡಿ ಸರ್ ಬಂದಿದ್ದಾರೆ ಹಾಗೂ ಟೊಮಾಟೊ ಮಂಡಿ ಮಾಲೀಕರಾಗಿರ್ತಕ್ಕಂಥ ಎನ್ ಆರ್ ಸತ್ಯವರು ಬಂದವರೆ ಹಾಗೂ ನಮ್ಮ ಎ ಡಬ್ಲ್ಯೂ ಅವರು ಬಂದಿದ್ದಾರೆ, ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸೋಮಣ್ಣವ್ರು ಬಂದಿದ್ದಾರೆ, ರಘು ಅವರು ಬಂದಿದ್ದಾರೆ, ನೌಶಾದ್ ಅವರು ಬಂದಿದ್ದಾರೆ ಹಾಗೂ ನಮ್ಮ ನೆಚ್ಚಿನ ಹುಲಿ ಬಂದಿದ್ದಾರೆ ಹಾಗೂ ನಮ್ಮ ಸಂದೀಪ್ ಬಂದಿದ್ದಾರೆ, ನಾಗೇಶ್ ಬಂದಿದ್ದಾರೆ ಹಾಗೂ ಸುಬ್ರಿ ನಮ್ಮ ರಾಜಣ್ಣವರು ಹಾಗೂ ಹಿಂದೆ ಯಾರು ಕೂತವ್ರೆ ನಮ್ಮ ಅಲ್ಲಿಯವರು ಮುನ್ರಾಜ್ ಅವರು, ಶಾಹೀನ್, ಶಬೀರ್ ಅವರು, ನಾವು ನಮ್ಮ ಮತ್ತೋ ಮುಸ್ತು, ನಮ್ಮ ತಮ್ಮ ಮುಸ್ತು ಮುಸ್ತು ಅವರು, ನೌಶಾದ್ ಅವರು, ಲಕ್ಷ್ಮೀಪ್ರಿಯ ಮೇಡಮ್ ಅವರು, ಮುನ್ಶಾಮ್ ಗೌಡರು, ಲಕ್ಷ್ಮಣ್ ಅವರು, ನಮ್ಮ ಅಧ್ಯಕ್ಷರು ಪ್ರಭಾಕರ್ ಅವರು, ನಮ್ಮಲ್ಲಿ ಬಂದವರು ಎಲ್ಲ ಮಲ್ಲಿ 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 ಸಂದೀಪು, ಮಲ್ಲಿ ಎಲ್ಲರೂ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಸಾಕಷ್ಟು ಜನ ಗೈರಾಗಿದ್ದಾರೆ. ಇಂತಹ ಸುಂದರ ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಘ್ನಗಳು ಎದುರಾಯಿತು. ಇದು ಬಹುಶಃ ಇದು ಐದನೇ ಡೇಟು, ಇದು ಐದನೇ ಡೇಟು. ಬಹುಶಃ ಏನೋ ಈ ಆಂಜನೇಯ ಸ್ವಾಮಿ ನನ್ನ ಕೈಯಲ್ಲಿ ಮಾಡಿಸ್ಕೊಬೇಕು, ನನ್ನ ಹುಟ್ಟಿದಬ್ಬದಲ್ಲಿ ಮಾಡಿಸ್ಕೊಬೇಕಂತ ಪುಣ್ಯ ಐತೇನೋ ಗೊತ್ತಿಲ್ಲ. ಸೊ ಅದರಿಂದ ಐದನೇ ಡೇಟ್ ಮುಂದೋಗಿ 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 ಲಾಸ್ಟ್ ಆಗ್ಬಿಡ್ತಾ ಇತ್ತು, ಎಲ್ಲ ಡೇಟ್ ಫಿಕ್ಸ್ ಆಗ್ಬಿಟ್ಟಿತ್ತು. ಮೊನ್ನೆ ನಮ್ಮ ಗೌರವಾನ್ವಿತ ಬೈರತಿ ಸುರೇಶ್ ಅವ್ರ ತಾಯಿ ನಿಧನರಾದ್ರು, ಮತ್ತೆ ಪೋಸ್ಟ್ಪೋನ್ ಆಯ್ತು, ಮತ್ತೆ ಫಿಕ್ಸ್ ಆಯ್ತು, ಮತ್ತೆ ಪೋಸ್ಟ್ಪೋನ್ ಆಯ್ತು. ಬಹುಶಃ ಇವತ್ತು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನನ್ನ ಮುಳಬಾಗಲು ಬಂದಾಗಿದ್ದ ಇವತ್ತು ಇವತ್ತು ಸುಂದರ ಕ್ಷಣ ಅಂತ ಹೇಳ್ಬೋದು. ಹಸಿವು ಮುಕ್ತ ಮುಳಬಾಗಲು ಮಾಡ್ಬೇಕಂತ ಏನ್ ಸರ್ಕಾರ ತೀರ್ಮಾನ ಮಾಡಿ ಮೊದಲನೇ ಹಂತದಲ್ಲಿ ನೂರ ಎಂಬತ್ತೇಳು ಕೇಂದ್ರಗಳನ್ನ ಮಾಡಿ ಸಕ್ಸಸ್ ಆಗಿದೆ. ಇದ್ರ ಬಗ್ಗೆ ಎಲ್ಲಷ್ಟು ಮಾತಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. ಸೆಕೆಂಡ್ ಹಂತದಲ್ಲಿ ನೂರ ಎಂಬತ್ತಾರು ಕೇಂದ್ರಗಳನ್ನ ಸ್ಥಾಪಿಸಿ ಕರ್ನಾಟಕ ರಾಜ್ಯಾದ್ಯಂತ ಬರೋಬ್ಬರಿ ಮುನ್ನೂರ ಎಪ್ಪತ್ಮೂರು ಇಂದಿರಾ ಕ್ಯಾಂಟೀನ್ಗಳನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಇದಕ್ಕೆ ನನ್ನ ತಾಲೂಕು ವತಿಯಿಂದ, ನನ್ನ ತಾಲೂಕು ಸರ್ವತೋಮುಖ ಜನರಿಂದ ಸರ್ಕಾರಕ್ಕೆ ನಾನು thanks ಹೇಳ್ತಾ, ಒಳ್ಳೇದನ್ನ ಒಳ್ಳೇದಂತ ಹೇಳ್ಬೇಕು, ಕೆಟ್ಟದ ಕೆಟ್ಟದಂತ ಹೇಳ್ಬೇಕು. ಇದು ಒಳ್ಳೆ ಕಾರ್ಯಕ್ರಮ. ಕೇವಲ ಐದು ರೂಪಾಯಿಗೆ ಟಿಫನ್, ಹತ್ತು ರೂಪಾಯಿಗೆ ಊಟ, ರಾತ್ರಿ ಹತ್ತು ರೂಪಾಯಿ ಊಟ. ನಾನು ಕೂಡ ಇವತ್ತು ಫಸ್ಟ್ ಟಿಫನ್ ಮಾಡಿದೆ, ಬಿಸಿಬೇಳೆ ಭಾತು ಮತ್ತು ಕೇಸರಿ ಭಾತು ತುಂಬಾ ಸುಂದರವಾಗಿತ್ತು. ಇವತ್ತು ಒಂದ್ ದಿವಸ ಕೊಟ್ಟು ನಾಳೆ ಕೇಳಿಸ್ಕೊಂಡ್ರೆ ಮತ್ತೆ ಇವ್ರು ಬೀಳ್ತವೆ. ಇವತ್ತೇನು ಸುಂದರವಾಗಿ ಇವತ್ತು ಟೇಸ್ಟ್ ಕೊಟ್ಟಿದ್ದಾನೋ, ಬಹುಶಃ ನಿರಂತರವಾಗಿ ಟೇಸ್ಟ್ ಕೊಟ್ರೆ ಇಂದಿರಾ ಕ್ಯಾಂಟೀನ್ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಈ ಮದುವೆ ಹೊಸದಲ್ಲಿ ಮಾಡ್ಬಿಟ್ಟು ಮತ್ತೆ ಮದುವೆ ಆದ್ಮೇಲೆ ಮಾಡ್ತಾರಲ್ಲ, ಹಂಗಾದ್ರೆ ಕಷ್ಟ ಆಗ್ತದೆ. ಸೊ ಅದರಿಂದ ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನು ಕಾಂಟ್ರಾಕ್ಟ್ ಇದ್ದಾರೆ ಅವ್ರಿಗೊಂದು ಕಿವಿ ಮಾತು ಹೇಳ್ತೀನಿ. ಪೂರ್ವ ಜನ್ಮದ ಪುಣ್ಯ ನಿಮ್ಗೆ ಸಿಕ್ಕಿದೆ ಈ ಒಂದು ಕ್ಯಾಂಟೀನು. ಯಾಕಂದ್ರೆ ಎಲ್ರಿಗೂ ಸಿಗುದಿಲ್ಲ. ಹಸಿಮುಕ್ತು ದೊಡ್ಡ ದೊಡ್ಡವರೆಲ್ಲ ಯಾರು ಊಟಕ್ಕೆ ಬರೋದಿಲ್ಲ, ಚಿಕ್ಕ ಚಿಕ್ಕವರು ಬಡವರು ಇವರು. ಇನ್ನೊಂದೇನಂದ್ರೆ ವಿಶೇಷವಾದೊಂದು ಏನಂತಂದ್ರೆ ಪಕ್ಕದ ತಾಲೂಕು ಆಫೀಸ್ ಇದೆ. ತಾಲೂಕು ಆಫೀಸ್ ಬಂದವರೆಲ್ಲ ಈ ಕಡೆ ಬರ್ಬೋದು. ತುಂಬಾ ಸುಂದರವಾಗಿದೆ, ತುಂಬಾ ರುಚಿಯಾಗಿದೆ. ನಾವು ಊಟ ಮಾಡಿದೆ, ಈ ರುಚಿ ಶುಚಿಯಾಗಿ ಇನ್ನು ಮುಂದುವರಿಲಿ ಅಂತ ಹೇಳ್ತಾ, ಸಾಕಷ್ಟು ಜನ ಈ ಮುಳುತಾ ಮುಳಬಾಗಿಲ ಅಭಿವೃದ್ಧಿಗೆ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು. ಇನ್ನಷ್ಟು ಜನಪರದ ಕಾರ್ಯಕ್ರಮಗಳಲ್ಲಿ ಬರಬೇಕು. ಇನ್ನೂ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ಕಣ್ಣು ತೆರೀಲಿ, ಸರ್ಕಾರ ಕಿವಿ ಕೇಳಲಿ, ನಮ್ಮಂತವ್ರ ಗೋಳು ಸರ್ಕಾರಕ್ಕೆ ಕಿವಿ ಕೇಳಲಿ. ಬರೀ ನೂರ ನಲವತ್ತೈದು ಜನ, ನೂರ ನಲವತ್ತೆರಡು ಜನ ಶಾಸಕರು ಮಾತ್ರ ಪ್ರಜಾಪ್ರಭುತ್ವ ಗೆದ್ದಿಲ್ಲ. ನಾವು ಕೂಡ ಕಷ್ಟ ಬಿದ್ದು, ನಾವು ಕೂಡ ಸಾಕಷ್ಟು ಜನ ವನವಾಸ ಬಿದ್ದು ಗೆದ್ದಿದ್ದೀವಿ. ಮಂದಾಯಿ ಧೋರಣೆ ಮಾಡದೆ ಇವತ್ತು ಕೋಲಾರಗೊಂದು ಊಟ, ಮುಳಬಾಗಲ್ಗೊಂದು ಊಟ ಮಾಡದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಸಿದ್ದರಾಮಯ್ಯನವರ ನಿಮ್ ಮಕ್ಕಳಿದ್ದಂಗೆ ಅವರು ಎಲ್ರಿಗೂ ಸರಿಸಮಾನ ಊಟ ಕೊಡಿ ಅಂತ ಕೇಳ್ತಾ, ಈ ಮುಳಬಾಗಲ್ ಜನ, ಗಡಿನಾಡ ಜನ, ಒಂದು ಕಡೆ ಆಂಧ್ರ, ಒಂದು ಕಡೆ ತಮಿಳುನಾಡು, ಒಂದು ಕಡೆ ಅಮ್ಮವಡೆ, ಇನ್ನೊಂದು ಕಡೆ ತಲ್ಲಿವಡೆ ಅಂತ ಹೇಳ್ತಾರೆ. ಈ ಎರಡು ಮತ್ತೆ ನಮ್ಮ ಮಕ್ಕಳು ಬರ್ದ ಸಾಯ್ತಾ ಇದ್ದಾವೆ. ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ, ನಮಗೆ ಬರ್ತಕ್ಕಂಥ ಅನುದಾನ ಬರ್ತಾ ಇಲ್ಲ. ಇನ್ನಾದ್ರೂ ಬಹುಶಃ ಈ ಮುಳಬಾಗಲ ಆಂಜನೇಯ ಸ್ವಾಮಿ ನಿಮಗೆ ಕಣ್ ತೆರೆದು ಇಲ್ಲಿ ಮುಳಬಾಗಲ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಗೆ ಒತ್ತು ಕೊಟ್ಟು ನನಗೆ ಬರ್ತಕ್ಕಂಥ ಅನುದಾನವನ್ನ, ವಿಶೇಷ ಅನುದಾನವನ್ನ ಕೊಡ್ಬೇಕಂತ ನಾನು ಜನದ ಪರವಾಗಿ ಕೇಳ್ಕೊಂತ, ಯಾಕೆಂದ್ರೆ ನಾನು ಕೂಡ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಬ್ಬ ಮಗು ಆಗಿದ್ದೀನಿ, ನಾನು ಕೂಡ ಒಬ್ಬ ಹೊಸ ಶಾಸಕನಾಗಿದ್ದೀನಿ. ಒಮ್ಮೊಮ್ಮೆ ನನಗೆ ಅನ್ಸುತ್ತೆ ಏನಕ್ಕಾದ್ರೂ ಶಾಸಕನಾಗಿದ್ದೀನಿ ಅಂತ. ಯಾಕೆಂದ್ರೆ ನಿಮಗೆ ಗೊತ್ತಿರ್ಲಿ, ಬರೀ ಕೈಯಲ್ಲಿ ಬಂದು ರಾಜಕಾರಣ ಮಾಡಕ್ಕಾಗೋದಿಲ್ಲ, ಬರೀ ಕೈಯಲ್ಲಿ ಬಂದು ರಾಜಕೀಯ ಮಾಡಕ್ಕೆ ಬಂದು ಸೇವೆ ಮಾಡಕ್ಕಾಗೋದಿಲ್ಲ. ನೀವೆಲ್ಲ ನನಗೆ ಭಿಕ್ಷೆ ಕೊಟ್ಟು ವಿಧಾನಸೌಧ ಕಳಿಸಿದಿರಿ. ಆದ್ರೆ ಅಲ್ಲಿ ನಡೀತಕ್ಕಂಥ ಒಂದು ವಿದ್ಯಮಾನಗಳನ್ನ ಕಂಡ್ರೆ ಸಾಕಷ್ಟು ನೋವಾಗ್ತದೆ. ಅದು ನಾನು ನನ್ನ ಮಾಧ್ಯಮದಲ್ಲಿ ಕೇಳಿದ್ರು, ನಾನು ಹೇಳ್ಕೊಳ್ತಕ್ಕಂಥ ಸಮಯ ಬಂದ್ರೆ ಹೇಳ್ಕೊತೀನಿ ಅಂತ. ಇವತ್ತು ಮಲ್ತಾಯಿ ಧೋರಣೆ ನಡೀತಾ ಇದೆ. ಇವತ್ತು ಕೆ ಜಿ ಎಫ್ಗೆ ಬೇರೆ ಅನುದಾನ, ಬಂಗಾರಪೇಟೆಗೆ ಬೇರೆ ಅನುದಾನ. ನಾನು ಕೂಡ ಮೀಸಲು ಕ್ಷೇತ್ರದ ಶಾಸಕನಾಗಿದ್ದೀನಿ, ನನಗೆ ಕಡಿಮೆ ಅನುದಾನ ಕೊಡ್ತಾ ಇದ್ದೀರಿ. ಇನ್ನೊಂದ್ ದಿವಸ ಮುಂದೊಂದ್ ದಿವಸ ನೀವು ಇದೇ ರೀತಿ ಮುಂದೊಂದು ನನಗೂ ಕೂಡ ಕೋರ್ಟ್ ಮೆಟ್ಲೇರ್ಬೇಕಾಗುತ್ತೆ.
ನನಗೂ ಕೂಡ ನ್ಯಾಯಾಂಗದ ನ್ಯಾಯ ಕೇಳಬೇಕಾಗುತ್ತೆ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ಒಬ್ಬ ಶಾಸಕನಾಗಲ್ಲ, ಒಬ್ಬ ಸೇವಕನಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಮಾತು ಮುಖಾಂತರವಾಗಿ ದಯವಿಟ್ಟು ನಾವು ಕೂಡ ಮುಳಬಾಗಿಲಲ್ಲಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಬದುಕಿದೀವಿ, ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ನಾವು ಕೂಡ ಮುಳಬಾಗಿಲಿದ್ದೀವಿ. ನಮಗೆ ಸಿಗತಕ್ಕಂತ ಅನುದಾನವನ್ನ, ಅಭಿವೃದ್ಧಿಯನ್ನ ದಯವಿಟ್ಟು ಆದಷ್ಟು ಬೇಗ ಕೊಡ್ಲಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಶ್ರೀಧರ್ ಅವರಿಗೆ, ನಮ್ಮ ಕ್ಲಬ್ಬ ಪೌರಾಯುಕ್ತ ಶ್ರೀಧರ್ ಅವರಿಗೆ ಅವ್ರು ಹೇಳಿದ್ರು, ಸರ್ ಹದಿನೈದನೇ ತಾರೀಕಿಗೆ ಮಾಡೋಣ ಸರ್ ಅಂದ್ರು. ಶ್ರೀಧರ್ ಬೇಡ ಅಂತಂದ್ರೆ, ಇಲ್ಲ ಸರ್ ಇವತ್ತು ನಿಮ್ ಹುಟ್ಟುಹಬ್ಬ ಮಾಡೋಣ ಅಂತಂದ್ರು. ಆಯ್ತಪ್ಪ ಮಾಡೋಣ ನಡೆಯುತ್ತೆ. ಸಾಕಷ್ಟು ಕೂಡ ಬಿಸಿ ಇದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ದೇವರ ಪೂಜೆ ಮಾಡಿ ನಿಮ್ಮೆಲ್ಲ ನೋಡ್ತಕ್ಕಂಥ ಸೌಭಾಗ್ಯವನ್ನು ಸಿಕ್ಕಿ, ದಯವಿಟ್ಟು ಎಲ್ಲ ನನ್ನ ಕಡುಬಡವರು ಕೂಡ ನಾನು ಕೂಡ ಸೇರ್ಕೊಂಡು ಬಂದು ಕೂಡ ನನ್ನ ಹತ್ರ ದುಡ್ಡಿಲ್ಲ, ನಾನು ಕೂಡ ಬಡವ, ನಾನು ಕೂಡ ಕೂಲಿಕಾರ ಮಾಡ್ಕೊಂಡು ಇವತ್ತು ಕೂಡ ನಮ್ಮ ಅಣ್ಣ ತಮ್ಮನ್ನು ಕೂಲಿಕಾರ ಮಾಡ್ತೀವಿ ನಾವು. ಇಲ್ಲಿರ್ತಕ್ಕಂಥ ಕುಪ್ಪಳ್ಳಿ ನಮ್ದು ಬೇಕಾದ್ರೆ ನೋಡಿ, ನಾವು ಕೂಲಿ ಮಾಡ್ತೀವಿ, ನಾವು ರೇಷ್ಮೆ ಮಾಡ್ತೀವಿ, ನಾವು ಮ್ಯಾಂಗೋ ಮಾಡ್ತೀವಿ. ಆದ್ರೆ ನಮ್ಮ ಹತ್ರ ನೀವ್ ಅನ್ಕೊಂಡಷ್ಟು ನಮ್ಮ ಹತ್ರ ದುಡ್ಡಿಲ್ಲ. ನಮ್ಮ ಹತ್ರ ನಾವು ಕೂಡ ನಿಮ್ ತರ ಸೇವಕರಾಗಿ ಬಂದಿದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಕಣ್ತರ್ದು, ಸರ್ಕಾರ ಕಣ್ತರ್ದು ಸರ್ವತೋಮುಖ ಅಭಿವೃದ್ಧಿ ಮುಳಬಾಗಲಿಗೆ ಒತ್ತು ಕೊಡ್ತೀರಾ ಅಂತ ಹೇಳ್ತಾ, ವಿಶೇಷವಾಗಿ ನನ್ನ ಅಣ್ಣ ತಮ್ಮಂದ್ರು ಅಕ್ಕಂಗಿರು ಇಂದಿರಾ ಕ್ಯಾಂಟೀನ್ ಸೌಭಾಗ್ಯವನ್ನ ಸವಿ ನೀವು ಸವಿದು ಇಲ್ಲಿರ್ತಕ್ಕಂಥ ಊಟ ಮತ್ತು ಟಿಫನ್ ಸವಿದು ಇದನ್ನ ಉನ್ನತ ಎತ್ತರಕ್ಕೆ ಬೆಳೆಸ್ಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸಿದ್ದು ಹೊರಡ್ತಾ ಇದ್ರೆ ಎಲ್ರಿಗೂ ಒಳ್ಳೇದಾಗಲಿ.